ವಾಲ್ಮೀಕಿ ರಾಮಾಯಣ ಒಂದು ರಚನೆಯಾದಂಥ ಒಂದು ಮಹಾಕಾವ್ಯ ಅಂತ ಹೇಳಿದ್ರೆ, ಆ ಮಹಾಕಾವ್ಯ ಅಂತ ಹೇಳಿದ್ರೆ ಅದೆಲ್ಲ ತಪೋಕಲ್ಪಿತ ಆಗಿರುತ್ತಾ ಅಥವಾ ನಿಜವಾಗಿ ನಡೆದಿದ್ದನ್ನ ಇವ್ರು ಬರೆದಿದ್ರು ಅಂತ ನಿಮ್ಗೆ ಅನಿಸ್ತಾ ಇದೆ?
ಹಾಂ ನೋಡಿ, ಒಳ್ಳೆಯ ಪ್ರಶ್ನೆ ಕೇಳಿದರು. ಇಲ್ಲಿ ಬಾಲಕಾಂಡದ ಮೊದಲನೆಯ ಒಂದು ಸರ್ಗ ಇದೆ, ಅಲ್ಲಿ ಸಂಕ್ಷೇಪ ರಾಮಾಯಣ. ಈ ಸಂಕ್ಷೇಪ ರಾಮಾಯಣ ಏನಾಗುತ್ತೆ, ನಾರದರು ವಾಲ್ಮೀಕಿಗಳಿಗೆ ಹೇಳ್ತಾರೆ. ಒಂದು ದಿನ ವಾಲ್ಮೀಕಿಗಳು ಮನಸ್ಸು ಏನೋ ಚಂಚಲವಾಗ್ತಾ ಇರುತ್ತೆ, ನದಿಯಲ್ಲಿ ಸ್ನಾನ ಮಾಡಿ ಬಂದು ನಿಂತ್ಕೊಂಡಿರ್ತಾರೆ. ಅವರಿಗೆ ಏನೋ ಒಂದು ರೀತಿಯ ಚಾಂಚಲ್ಯ, ಇವತ್ತು ಯಾಕೋ ಮನಸ್ಸು ಸರಿ ಇಲ್ವಲ್ಲ ಅಂತ ಅಂದ್ಕೊಳ್ಳುವಾಗಲೇ ನಾರದರು ಬರ್ತಾರೆ. ನಾರದರು ಬಂದಾಗ ಅವರೇ ಹೇಳ್ತಾರೆ, ನಿನ್ನ ಮನಸ್ಸು ಚಂಚಲ ಆಗಿರೋದು ಈ ಕಾರಣಕ್ಕೆ, ಇಲ್ಲಿ ನ ನಿನಗೇನು ಮನಸ್ಸು ವಿಕಲ್ಪ ಆಗ್ತಾ ಇದೆ ಹೇಳು ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ, ಮನುಷ್ಯನಿಗೆ ಹದಿನಾರು ಗುಣಗಳಿರಬೇಕು. ಕೋನ್ಮಸ್ಮಿನ್ ಸಾಂಪ್ರತಂ ಲೋಕೆ ಗುಣವಾನ್ ಕಶ್ಚ ವೀರ್ಯವಾನ್ ಧರ್ಮಜ್ಞಶ್ಚ ಕೃತಜ್ಞಶ್ಚ ಸತ್ಯವಾಕ್ಯೋ ದೃಢವ್ರತಃ ಚಾರಿತ್ರೇಣ ಚ ಕೋಯುಕ್ತಃ ಸರ್ವಭೂತೇಷು ಕೋಹಿತಃ ವಿದ್ವಾನ್ ಕಃ ಸಮರ್ಥಶ್ಚ ಕಶ್ಚೈಕ ಪ್ರಿಯದರ್ಶನಃ ಆತ್ಮವಾನ್ ಕೋ ಜಿತಕ್ರೋಧೋ ದ್ಯುತಿಮಾನ್ ಕೋ ನಸೂಯಕಃ ಕಸ್ಯ ಬಿಭ್ಯತಿ ದೇವಾಶ್ಚ ಜಾತರೋಷಸ್ಯ ಸಂಯುಗೆ. ಈ ಹದಿನಾರು ಶ್ಲೋಕಗಳಲ್ಲಿ ಗುಣಗಳು ಏನಿದೆ ಇದೆಲ್ಲ ಯಾರ ಹತ್ರ ಇದೆ ಸ್ವಾಮಿ? ನನಗೆ ಮನುಷ್ಯರನ್ನು ಎಲ್ಲರೂ ಒಂದಲ್ಲ ಒಂದು ನ್ಯೂನತೆಯಿಂದ ಬಳಲ್ತಾ ಇದ್ದಾರೆ. ಈ ರೀತಿಯಾದ ಹದಿನಾರು ಗುಣಗಳು ಯಾರಲ್ಲಾದರೂ ಇದ್ದರೆ ಹೇಳಿ ಅಂದರೆ ಆಗ ನಾರದರು ಹೇಳ್ತಾರೆ, ಖಂಡಿತ ಇದ್ದಾನಪ್ಪ, ಅಯೋಧ್ಯೆಯ ರಾಜ ರಾಮ ಇದ್ದಾನೆ. ಅವನು ಇಕ್ಷ್ವಾಕು ವಂಶ ಪ್ರಭವೋ ರಾಮೋ ನಾಮ ಜನೈಶ್ರುತಃ ನಿಯತಾತ್ಮ ಮಹಾವೀರ್ಯೋ ದ್ಯುತಿಮಾನ್ ಧೃತಿಮಾನ್ ವಶಿ. ಅವನು ಯಾವ ರೀತಿಯಾಗಿ ಈ ಪ್ರಜೆಗಳನ್ನು ಆಳೋದಕ್ಕೆ ಎಷ್ಟು ಸಮರ್ಥನಾಗಿದ್ದಾನೆ ಅಂದರೆ, ಈ ಎಲ್ಲ ಹದಿನಾರು ಗುಣಗಳನ್ನು ಇಟ್ಕೊಂಡು ಪ್ರಜೆಗಳನ್ನು ಚೆನ್ನಾಗಿ ನೋಡಿಕೊಂಡು ಈಗಲೂ ನಿನ್ನ ಕಾಲದಲ್ಲೇ ರಾಜ್ಯಭಾರ ಮಾಡ್ತಾ ಇದ್ದಾರೆ ಅನ್ನೋದನ್ನು ಹೇಳಿಬಿಟ್ಟು ಅವರು ಹೊರಟ್ಬಿಡ್ತಾರೆ. ಆನಂತರ ತಮಗೂ ಗೊತ್ತಿದೆ ಈ ನಿಷಾದ ಮಾ ನಿಷಾದ ಪ್ರತಿಷ್ಠಾ ಅಂತ ಒಂದು ಆ ಬೇಡ ಬರ್ತಾನೆ, ಆ ಒಂದು ಗಂಡು ಹಕ್ಕಿಯನ್ನು ಸಾಯಿಸ್ತಾನೆ, ಅದಕ್ಕೆ ಕತ್ತಿಗೆ ಬಾಣ ಸಹ ತಾಗಿರುತ್ತೆ, ಆ ತಲೆಯೆಲ್ಲ ರಕ್ತಸಿಕ್ತವಾಗಿರುತ್ತೆ. ಅಲ್ಲಿ ಆ ಒಂದು ಗಂಡು ಹಕ್ಕಿ ಕೆಳಗಡೆ ಬಿದ್ದಿರುತ್ತೆ ಕ್ರೌಂಚ ಪಕ್ಷಿ, ಅದರ ಪಕ್ಕದಲ್ಲಿ ಕುಳಿತುಕೊಂಡು ಹೆಣ್ಣು ಕ್ರೌಂಚ ಪಕ್ಷಿ ರೋದನೆ ಮಾಡ್ತಾ ಇರುತ್ತೆ. ಅದನ್ನು ನೋಡಿದ ವಾಲ್ಮೀಕಿಗಳ ಬಾಯಲ್ಲಿ ಬರುತ್ತೆ, ಮಾನಿಷಾದ ಪ್ರತಿಷ್ಠಾಂತಾಂ ಅಗಮ ಶಾತ್ವತಿ ಸಮಾಹ ಯತ್ಕ್ರೌಂಚ ಮಿಥುನಾದೇಕಂ ಅವಧಿ ಕಾಮಮೋಹಿತಂ. ಯಾವ ರೀತಿಯಾಗಿ ಕಾಮಮೋಹಿತವಾಗಿರ್ತಕ್ಕಂತಹ ಒಂದು ಎರಡು ಜೀವಗಳ ನಡುವೆ ಒಂದು ಗಂಡು ಹಕ್ಕಿಯನ್ನು ನೀನು ಏನು ಹೊಡೆದೆಯೋ ನೀನು ಬಹಳ ಕಾಲ ಇಲ್ಲದೇ ಇರುವಂಥ ಶಾಪವನ್ನು ಕೊಟ್ಬಿಡ್ತಾರೆ. ಆನಂತರ ಅದು ಒಂದು ಛಂದೋಬದ್ಧವಾಗಿ ಅವರ ಬಾಯಲ್ಲಿ ಬರುತ್ತೆ. ಅಲ್ಲಿ ಶಾಪ ಕೊಟ್ಟು ಆನಂತರ ಅವರ ಆಶ್ರಮಕ್ಕೆ ಬರ್ತಾರೆ, ಬಂದು ಯೋಚನೆಯನ್ನು ಮಾಡ್ತಾರೆ. ಏನೋ ಒಂದು ವಿಧವಾದ ಛಂದೋಬದ್ಧವಾಗಿ ನನ್ನ ಬಾಯಿನಲ್ಲಿ ಈ ರೀತಿಯಾಗಿ ಸರಸ್ವತಿ ನುಡಿಸಿದ್ಲಲ್ಲ ಅನ್ನೋ ಯೋಚನೆಯನ್ನು ಮಾಡುವಾಗ ಬ್ರಹ್ಮಮಾನಸ ಬ್ರಹ್ಮರು ಅಲ್ಲಿ ಸಾಕ್ಷಾತ್ ಬ್ರಹ್ಮದೇವ ಬರ್ತಾನೆ. ಇಲ್ಲಪ್ಪ, ನಿನ್ನ ಬಾಯಲ್ಲಿ ಸರಸ್ವತಿ ಇದೇ ಇದೇ ಕಾರಣಕ್ಕಾಗಿ ನುಡಿಸಿದ್ದು, ನೀನು ಇದೇ ಶ್ಲೋಕವನ್ನು ನಾಂದಿ ಶ್ಲೋಕವನ್ನಾಗಿ ಇಟ್ಕೊಂಡು ರಾಮಾಯಣವನ್ನು ರಚನೆ ಮಾಡು. ಅವರು ನಿನಗೆ ಒಂದು ದಿವ್ಯವಾದ ನೇತ್ರವನ್ನು ಕೊಡ್ತೇನೆ, ಅಲ್ಲಿ ಏನೇನು ನಡೀತಾ ಇದೆಯೋ ಅದು ನಿನ್ನ ಕಣ್ಣಿಗೆ ಕಾಣುತ್ತೆ, ನಿನ್ನ ಕಣ್ಣಿಗೆ ಕಂಡಿದ್ದನ್ನು ನೀನು ಅದನ್ನು ಬರೀತಾ ಹೋಗು ಅಂತ ಹೇಳ್ತಾರೆ. ಆಗ ದಿವ್ಯ ದೃಷ್ಟಿ.
ಅಂದರೆ ದಿವ್ಯ ದೃಷ್ಟಿ ಅಂತ.
ಆಗ ಏನು ಮಾಡ್ತಾರೆ, ಆಗ ಮತ್ತೆ ವಾಲ್ಮೀಕಿಗಳು ಕೇಳ್ತಾರೆ, ನಾನಿಲ್ಲಾದರೂ ಕಪೋಲ ಕಲ್ಪಿತ ಅಂತ ಬರೆದು ಬಿಡ್ತೀನೋ ಏನೋ ಅಂತ. ಆಗ ಅವರು ಹೇಳ್ತಾರೆ, ಮತ್ತೆ ಬ್ರಹ್ಮದೇವ ಹೇಳ್ತಾರೆ, ನೀ ಅಂಥ ಸಮಯದಲ್ಲಿ ನನ್ನನ್ನು ಪ್ರಾರ್ಥನೆ ಮಾಡು, ನಾನು ಬರ್ತೇನೆ, ನೀನು ಸರಿಯಾಗಿರೋದನ್ನು ಬರೀತಾ ಇದೆಯೋ ಇಲ್ವೋ ಅಂತ ಹೇಳ್ತೀನಿ, ಇದನ್ನು ರಚನೆ ಮಾಡು ಅಂತ ಹೇಳಿದಾಗ ಆವಾಗ ಆಗಿದ್ದಂತಹ ಆ ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳು ಏನಿದೆ ಅದು ವಾಲ್ಮೀಕಿ ರಚನೆಯಾಗಿ ಮಹಾಕಾವ್ಯವಾಗಿ ರಾಮಾಯಣವಾಗಿ ನಮ್ಮ ಮುಂದೆ ನಿಂತಿದೆ.
ಸೊ ಈ ರೀತಿಯಾಗಿ ಮಹಾಕಾವ್ಯ ರಚನೆ ಆಯಿತು.
ಮಹಾಕಾವ್ಯ ರಚನೆ ಆಯಿತು. ಅದನ್ನು ಕಪೋಲ ಕಲ್ಪಿತ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಯಾಕೆಂದರೆ ಇದೆಲ್ಲ ಮೊದಲು ಎರಡು ಅಧ್ಯಾಯದಲ್ಲೇ ಬರೋದ್ರಿಂದ ಅದರಲ್ಲೇ ಈ ಒಂದು ಸೂಕ್ಷ್ಮಗಳೆಲ್ಲ ಅದರಲ್ಲಿ ಅಡಗಿದೆ.
ಅದೆಲ್ಲ.
ನಮ್ಮ vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.